Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ಐದು ಗ್ಯಾರಂಟಿ ಯೋಜನೆಗಳಿಂದ ಕಾಮಗಾರಿ ಕುಂಠಿತವಾಗಿರುವಂಥದ್ದು. ಸರ್ಕಾರದ ಸ್ಥಿತಿ ಬಿಚ್ಚಿಟ್ಟ ಶಾಸಕ ಎಚ್ ಆರ್ ಗವಿಯಪ್ಪ. ರಾಜ್ಯ ಸರ್ಕಾರದ ವಿರುದ್ಧ ಸ್ವಪಕ್ಷದ ಶಾಸಕರೇ ಗರಂ ಆಗಿರುವಂಥದ್ದು. ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಇಪ್ಪತ್ತು ಕೋಟಿಯನ್ನಾದರೂ ಕೊಡಿ ಎಂಬುದಾಗಿ ಕೇಳಿರುವಂಥದ್ದು. ಅಭಿವೃದ್ಧಿಗೆ ಇಪ್ಪತ್ತೈದು ಕೋಟಿಯನ್ನ ಮೀಸಲಿಡಿ, ಜಿಲ್ಲಾ ಉಸ್ತುವಾರಿ ಸಚಿವರೇ ಕ್ಷೇತ್ರದ ಅಭಿವೃದ್ಧಿ ಮಾಡಲಿ ಎಂಬುದಾಗಿ ಹೇಳಿರುವಂಥದ್ದು. ಜಿಲ್ಲಾ ಮಂತ್ರಿಗಳ ಕೆಲಸಕ್ಕೆ ನಾನು ಹಸ್ತಕ್ಷೇಪ ಮಾಡಲ್ಲ. ಗ್ಯಾರಂಟಿ ಯೋಜನೆಗಳಿಂದ ಕಾಮಗಾರಿ ಕುಂಠಿತವಾಗ್ತಾ ಇದೆ. ಹತ್ತು ಕೋಟಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಹೇಗೆ ಮಾಡಲಿ ಎಂಬುದಾಗಿ ಪ್ರಶ್ನಿಸಿರುವಂಥದ್ದು. ಕಾಂಗ್ರೆಸ್ ನಾಯಕರಿಗೆ ಶಾಸಕ ಎಚ್ ಆರ್ ಗವಿಯಪ್ಪ ಪ್ರಶ್ನೆಯನ್ನ ಮಾಡಿರುವಂಥದ್ದು. ಐದು ಗ್ಯಾರಂಟಿ ಯೋಜನೆಗಳಿಂದ ಕಾಮಗಾರಿಗಳು ಕುಂಠಿತವಾಗ್ತಾ ಇದೆ, ಕಾಮಗಾರಿಗಳು ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ ಎಂಬುದಾಗಿ ಸರ್ಕಾರದ ಸ್ಥಿತಿಯನ್ನ ಬಿಚ್ಚಿಟ್ಟಿರುವಂತಹ ಶಾಸಕ ಎಚ್ ಆರ್ ಗವಿಯಪ್ಪ ರಾಜ್ಯ ಸರ್ಕಾರದ ವಿರುದ್ಧ ಸ್ವಪಕ್ಷದ ಶಾಸಕರೇ ಈಗ ಗರಂ ಆಗ್ತಾ ಇರುವಂತದ್ದು. ಏನು ಸರ್ಕಾರ ನೀಡಿರುವಂತಹ ಈ ಒಂದು ಐದು ಗ್ಯಾರಂಟಿ ಯೋಜನೆಗಳಿಂದ ಸರಿಯಾದ ರೀತಿಯಲ್ಲಿ ಕಾಮಗಾರಿಗಳು ನಡೀತಾ ಇಲ್ಲ, ಕಾಮಗಾರಿಗಳು ಕುಂಠಿತವಾಗಿವೆ ಎಂಬುದಾಗಿ ಸರ್ಕಾರದ ಸ್ಥಿತಿಯನ್ನ ಸ್ವಪಕ್ಷದ ಶಾಸಕರು ಶಾಸಕ ಆಗಿರುವಂತಹ ಎಚ್ ಆರ್ ಗವಿಯಪ್ಪ ಈಗ ಹೇಳ್ತಾ ಇರುವಂತದ್ದು. ರಾಜ್ಯ ಸರ್ಕಾರದ ವಿರುದ್ಧ ಸ್ವಪಕ್ಷದ ಶಾಸಕ ಎಚ್ ಆರ್ ಗವಿಯಪ್ಪ ಗರಂ ಆಗಿರುವಂತದ್ದು. ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಇಪ್ಪತ್ತು ಕೋಟಿಯನ್ನಾದ್ರೂ ಕೊಡಿ, ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಇಪ್ಪತ್ತೈದು ಕೋಟಿಯನ್ನ ಮೀಸಲಿಡಿ ಎಂಬುದಾಗಿ ಹೇಳಿರುವಂಥದ್ದು. ಜಿಲ್ಲಾ ಉಸ್ತುವಾರಿ ಸಚಿವರೇ ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡ್ಲಿ, ಜಿಲ್ಲಾ ಮಂತ್ರಿಗಳ ಕೆಲಸಕ್ಕೆ ನಾನು ಹಸ್ತಕ್ಷೇಪವನ್ನ ಮಾಡಲ್ಲ. ಹತ್ತು ಕೋಟಿಯನ್ನ ನೀಡಿದ್ರೆ ಈ ಒಂದು ಹತ್ತು ಕೋಟಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿಯನ್ನ ಹೇಗೆ ಮಾಡೋದು ಎಂಬುದಾಗಿ ಪ್ರಶ್ನೆಯನ್ನ ಮಾಡಿರುವಂಥದ್ದು. ಕಾಂಗ್ರೆಸ್ ನಾಯಕರಿಗೆ ಶಾಸಕ ಎಚ್ ಆರ್ ಗವಿಯಪ್ಪ ಪ್ರಶ್ನೆಯನ್ನ ಮಾಡ್ತಾ ಇರುವಂಥದ್ದು. ಈ ಒಂದು ಏನು ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನ ನೀಡಿದೆ, ಈ ಒಂದು ಐದು ಗ್ಯಾರಂಟಿ ಯೋಜನೆಗಳಿಂದ ಕಾಮಗಾರಿಗಳು ಕುಂಠಿತವಾಗ್ತದೆ. ಸರ್ಕಾರದ ಸ್ಥಿತಿಯನ್ನ ಶಾಸಕ ಎಚ್ ಆರ್ ಗವಿಯಪ್ಪ ಬಿಚ್ಚಿಟ್ಟಿರುವಂಥದ್ದು. ರಾಜ್ಯ ಸರ್ಕಾರದ ವಿರುದ್ಧ ಸ್ವಪಕ್ಷದ ಶಾಸಕ ಆಗಿರುವಂತಹ ಎಚ್ ಆರ್ ಗವಿಯಪ್ಪ ಈಗ ಗರಂ ಆಗ್ತಾ ಇರುವಂತದ್ದು. ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಇಪ್ಪತ್ತು ಕೋಟಿಯನ್ನಾದ್ರೂ ಕೊಡಿ, ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಇಪ್ಪತ್ತೈದು ಕೋಟಿಯನ್ನ ಮೀಸಲಿಡಬೇಕು. ಈ ಒಂದು ನೀವೇನು ಹತ್ತು ಕೋಟಿಯನ್ನ ಕೊಡ್ತಾ ಇದ್ದೀರಾ, ಹತ್ತು ಕೋಟಿಯನ್ನ ಏನು ಮೀಸಲಿಡ್ತಾ ಇದ್ದೀರಾ ಒಂದು ಕ್ಷೇತ್ರದ ಅಭಿವೃದ್ಧಿಗೆ, ಈ ಒಂದು ಹತ್ತು ಕೋಟಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಹೇಗೆ ಸಾಧ್ಯ ಎಂಬುದಾಗಿ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು.
ಎಸ್ ಈ ಒಂದು ಅಭಿವೃದ್ಧಿಯನ್ನ ಉಸ್ತುವಾರಿ ಸಚಿವರೇ ಮಾಡಬೇಕು, ಜಿಲ್ಲಾ ಮಂತ್ರಿಗಳ ಕೆಲಸಕ್ಕೆ ನಾನು ಹಸ್ತಕ್ಷೇಪವನ್ನ ಮಾಡಲ್ಲ. ಈ ಒಂದು ಹತ್ತು ಕೋಟಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಹೇಗೆ ಮಾಡೋದು ಎಂಬುದಾಗಿ ಶಾಸಕ ಎಚ್ ಆರ್ ಗವಿಯಪ್ಪ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು.
ಮತ್ತು ಬೀದರ್ ಇವು ಮೂರು ಇದಕ್ಕೆ ಅನುದಾನ ಬಹಳ ಕಡಿಮೆ ಕೊಡ್ತಾರೆ. ಹೋದ ವರ್ಷ ನಮಗೆ ಕಲ್ಯಾಣ ಕರ್ನಾಟಕದಿಂದ ಅನುದಾನ ಸಿಕ್ಕಿದ್ದು ಮೈಕ್ರೋ ಇಂದ ಹತ್ತು ಕೋಟಿ ಐವತ್ತು ಲಕ್ಷ. ಇವಾಗ ನಮ್ಮ ನಂಜುಂಡಪ್ಪ ವರದಿಯಿಂದ ನಮ್ಮ ಹೊಸಪೇಟೆ ಮತ್ತು ರಾಯಚೂರು ಮತ್ತು ಬೀದರ್ ಇವು ಮೂರು ಇದಕ್ಕೆ ಅನುದಾನ ಬಹಳ ಕಡಿಮೆ ಕೊಡ್ತಾರೆ. ಹೋದ ವರ್ಷ ನಮಗೆ ಕಲ್ಯಾಣ ಕರ್ನಾಟಕದಿಂದ ಅನುದಾನ ಸಿಕ್ಕಿದ್ದು ಮೈಕ್ರೋ ಇಂದ ಹತ್ತು ಕೋಟಿ ಐವತ್ತು ಲಕ್ಷ. ಇವಾಗ ನಮ್ಮ ನಂಜುಂಡಪ್ಪ ವರದಿಯಿಂದ ನಮ್ಮ ಹೊಸಪೇಟೆ ಮತ್ತು ರಾಯಚೂರು ಮತ್ತು ಬೀ.
ಎಸ್ ಐದು ಗ್ಯಾರಂಟಿ ಯೋಜನೆಗಳಿಂದ ಕಾಮಗಾರಿಗಳು ಕುಂಠಿತವಾಗ್ತಾ ಇದೆ ಎಂಬುದಾಗಿ ಸರ್ಕಾರದ ಸ್ಥಿತಿಯನ್ನ, ಸರ್ಕಾರದಲ್ಲಿ ಆಗುವಂತಹ ಸ್ಥಿತಿಯನ್ನ ಈಗ ಶಾಸಕ ಎಚ್ ಆರ್ ಗವಿಯಪ್ಪ ಬಿಚ್ಚಿಟ್ಟಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ರಾಜ್ಯ ಸರ್ಕಾರದ ಏನು ಐದು ಗ್ಯಾರಂಟಿ ಯೋಜನೆಗಳಿವೆ, ಈ ಒಂದು ಗ್ಯಾರಂಟಿ ಯೋಜನೆಗಳ ಮೇಲೆ ಸಾಕಷ್ಟು ಹಣವನ್ನ ಖರ್ಚು ಮಾಡ್ಲಾಗ್ತಾ ಇದೆ. ಏನು ಡೆವಲಪ್ಮೆಂಟ್ ಅಂತ ಹೇಳ್ತಾ ಇದ್ದೀವಿ, ಅಭಿವೃದ್ಧಿ ಅಂತ ಏನ್ ಹೇಳ್ತಾ ಇದ್ದೀವಿ, ಈ ಒಂದು ಅಭಿವೃದ್ಧಿ ಕೆಲಸಗಳಿಗೆ, ಆ ಅಭಿವೃದ್ಧಿ ಕಾಮಗಾರಿಗಳಿಗೆ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ಎಲ್ಲೋ ಒಂದು ಕಡೆ ಕುಂಠಿತವಾಗ್ತಾ ಇದೆ. ಅದರಲ್ಲೂ ಕೂಡ ಕ್ಷೇತ್ರದ ಅಭಿವೃದ್ಧಿಗಾಗಿ ಒಂದು ಕ್ಷೇತ್ರಕ್ಕೆ ಹತ್ತು ಕೋಟಿ ಅನು ಏನು ಅನುದಾನವನ್ನ ಮಾತ್ರ ಬಿಡುಗಡೆ ಮಾಡ್ಲಾಗ್ತಾ ಇದೆ. ಹತ್ತು ಕೋಟಿಯಲ್ಲಿ ಯಾವ ರೀತಿಯ ಅಭಿವೃದ್ಧಿಯನ್ನ, ಯಾವ ರೀತಿಯ ಆ ಒಂದು ಡೆವಲಪ್ಮೆಂಟ್ಸ್ ಗಳನ್ನ, ಕ್ಷೇತ್ರದ ಅಭಿವೃದ್ಧಿಗಳನ್ನ ನಾವು ಮಾಡಬೇಕು ಎಂಬುದಾಗಿ ಈಗ ಶಾಸಕ ಎಚ್ ಆರ್ ಗವಿಯಪ್ಪ ಅವರು ಪ್ರಶ್ನೆ ಮಾಡ್ತಾ ಇರುವಂತದ್ದು. ಏನು ಇಪ್ಪತ್ತೈದು ಕೋಟಿ ಕೋಟಿಯನ್ನ ನೀಡಬೇಕಿತ್ತು, ಇಪ್ಪತ್ತೈದು ಕೋಟಿಯನ್ನ ಮೀಸಲಿಡ್ಬೇಕಿತ್ತು. ಅದು ಬೇಡ, ಅಟ್ಲೀಸ್ಟ್ ಇಪ್ಪತ್ತು ಕೋಟಿಯನ್ನಾದ್ರೂ ಕೊಡಿ. ಈ ಒಂದು ನೀವೇನ್ ಕೊಡ್ತಾ ಇದ್ದೀರಾ ಹತ್ತು ಕೋಟಿ ಹಣವನ್ನ, ಹತ್ತು ಕೋಟಿ ಮೀಸಲಿಡ್ತಾ ಇದ್ದೀರಾ ಒಂದು ಕ್ಷೇತ್ರಕ್ಕೆ ಅಂತ, ಇದು ಎಲ್ಲ ಈ ಒಂದು ಇಷ್ಟು ಹಣ ಏನ್ ಕೊಡ್ತಾ ಇದ್ದೀರಾ, ಇಲ್ಲಿಯವರೆಗೂ ಏನ್ ಕೊಟ್ಟಿದ್ದೀರಾ ಅದು ಈಗ ಸರಿಯಾದ ಏನು ಯೂಸ್ ಆಗ್ತಾ ಇಲ್ಲ. ಒಂದು ಡೆವಲಪ್ಮೆಂಟ್ಸ್ ಗಳನ್ನ ಮಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಇಪ್ಪತ್ತೈದು ಕೋಟಿಯನ್ನ ಒಂದು ಕ್ಷೇತ್ರಕ್ಕೆ ನಿಗದಿ ಮಾಡಿ ಎಂಬುದಾಗಿ ಈಗ ಸ್ವಪಕ್ಷದ ಶಾಸಕರಾಗಿರುವಂತಹ ಎಚ್ ಆರ್ ಗವಿಯಪ್ಪ ಅವರು ಹೇಳ್ತಾ ಇರುವಂತದ್ದು.
ರಾಯಚೂರು ಮತ್ತೆ ಬೀದರ್ ಈ ಮೂರು ಇದಕ್ಕೆ ಅನುದಾನ ಬಹಳ. ನಮ್ಮ ನಂಜುಂಡಪ್ಪ ವರದಿಯಿಂದ ನಮ್ಮ ಹೊಸಪೇಟೆ ಮತ್ತೆ ರಾಯಚೂರು ಮತ್ತೆ ಬೀದರ್ ಈ ಮೂರು ಇದಕ್ಕೆ ಅನುದಾನ ಬಹಳ ಕಡಿಮೆ ಕೊಡ್ತಾರೆ. ಹೋದ ವರ್ಷ ನಮಗೆ ಕಲ್ಯಾಣ ಕರ್ನಾಟಕದಿಂದ ಅನುದಾನ ಸಿಕ್ಕಿದ್ದು ಮೈಕ್ರೋ ಇಂದ ಹತ್ತು ಕೋಟಿ ಐವತ್ತು ಲಕ್ಷ, ಮತ್ತೆ ಇನ್ನೊಂದು ಮ್ಯಾಕ್ರೋ ಅಂತ ಹೇಳ್ಬಿಟ್ಟು ಅದು ಮಂತ್ರಿಗಳಿಗೆ ಇಷ್ಟು ಅನುದಾನ ಕೊಡ್ತಾರೆ. ಅದನ್ನೆಲ್ಲ ಅವರು ಮಂತ್ರಿಗಳು ಕೊಟ್ಟಿರೋದು ಒಂದು ಹನ್ನೆರಡು ಕೋಟಿ ಕೊಟ್ಟಿದ್ದಾರೆ ನಮ್ಗೆ. ಅವೆರಡು ಸೇರಿದ್ರೆ ಒಂದು ಇಪ್ಪತ್ತೆರಡು ಕೋಟಿ ಹೋದ ವರ್ಷ ಸಿಕ್ತು. ಅದಕ್ಕೆಲ್ಲ ಸ್ವಲ್ಪ ಹೋದ ವರ್ಷ ಕಾಮಗಾರಿಗಳು ಸ್ವಲ್ಪ ನಾವು ಅನ್ಕೊಂಡಿದ್ದು ಏನಂದ್ರೆ, ಒಂದು ಆಸ್ಪತ್ರೆಗೆ ಸ್ವಲ್ಪ ಎಲ್ಲ ಎಕ್ವಿಪ್ಮೆಂಟ್ಸು ನಮ್ಮ ನೂರು ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ಗೆಲ್ಲ ಒಂದು ನಾಲ್ಕು ಕೋಟಿ ರೂಪಾಯಿ ಅದು ಖರ್ಚು ಮಾಡಿದ್ವಿ, ಎಲ್ಲ ಅಪ್ಗ್ರೇಡೇಷನ್ ಮಾಡ್ಲಿಕ್ಕೆಲ್ಲ. ಮತ್ತೆ ಒಂದು ಕಡೆ ಸಾಯಿಬಾಬಾ ದೇವಸ್ಥಾನದಿಂದ ಕೃಷ್ಣದೇವರಾಯ ಸರ್ಕಲ್ ತನಕ ಎಲ್ಲೆಲ್ಲಿ ಪೇವರ್ಸ್ ಬಿಟ್ಟೋಗಿತ್ತು ಅದೆಲ್ಲ ಸೈಡ್ ಪೇವರ್ಸ್ ಹಾಕಿ ವಾಲ್ ಟು ವಾಲ್ ಕಾರ್ಪೆಟಿಂಗ್ ಮಾಡಿದ್ದೀವಿ. ಮತ್ತೆ ಇನ್ನೊಂದು ಆರು ಕೋಟಿ ಇಪ್ಪತ್ತೈದು ಲಕ್ಷ ಶಿಕ್ಷಣಕ್ಕೆ, ಎಜುಕೇಶನ್ಗೆ ಯಾವ ಶಾಲೆಗಳು ಕಟ್ಸೋದು, ಮತ್ತೆ ಎಲ್ಲ ಯಾವ ಬಿಲ್ಡಿಂಗ್ಗಳು ಸೋರ್ತಾ ಇರೋ ಇದಕ್ಕೆಲ್ಲ ಶೀಟ್ಗಳು ಹಾಕ್ಸೋದು, ಇವಕ್ಕೆಲ್ಲ ಆರು ಕೋಟಿ ಇಪ್ಪತ್ತೈದು ಲಕ್ಷ ನಾವೆಲ್ಲ ಹೊಸ ಬಿಲ್ಡಿಂಗ್ಗಳಿಗೆ ಅದಕ್ಕೆಲ್ಲ ಕಟ್ಟಿ ಒಂದು ಹತ್ತು ಕೋಟಿ ಐವತ್ಮೂರು ಲಕ್ಷ ಮ್ಯಾಕ್ರೋ ಫಂಡ್ ಯಾರು ಮಂತ್ರಿಗಳು ಕೊಟ್ಟಿರೋದು ಅದಕ್ಕೆ ಬಳಕೆ ಆಯ್ತು. ಇನ್ನೊಂದು ಹತ್ತು ಕೋಟಿದು ಮೈಕ್ರೋ ಫಂಡ್ ಏನಿದೆ ಅದು ನಾನೆಲ್ಲ ಪ್ಲಾನ್ ಮಾಡ್ತಾ ಇದ್ದೀನಿ. ರೈತರಿಗೆ ರೋಡ್ಗಳಿಗೆ ಅವಕ್ಕೆಲ್ಲ ಅದೆಲ್ಲ ಅನುದಾನ ಇನ್ನ ಹಂಗೆ ಇಟ್ಕೊಂಡಿದ್ದೀನಿ, ನಾನು ಇನ್ನ ಬಿಡುಗಡೆ ಮಾಡಿಲ್ಲ. ಇವಾಗ ಈ ನಮ್ಮ ನಂಜುಂಡಪ್ಪ ವರದಿಯಿಂದ ನಮ್ಮ ಹೊಸಪೇಟೆ ಮತ್ತು ರಾಯಚೂರು.